ನನ್ನ ಕೆಲಸ ನನ್ನ ಕೆಲಸ ಪಾರ ಮಾಡಯಪ್ಪ ಪರಮೇಶ್ವರ, ಎರಡು ಕಾಯಿ ಬಡಿಸತೀನಿ ನಿನಗ ಹಾರ ಹಾರ. ನನ್ನ ಕೆಲಸ ಪಾರ ಮಾಡಯಪ್ಪ ಪರಮೇಶ್ವರ, ಎರಡು ಕಾಯಿ ಬಡಿಸತೀನಿ ನಾನು ಹರ. ಮೊದಲ ನಾನು ಪ್ರೀತಿಯ ಪೊಲೀಸ, ಮೊದಲ ನಾನು ಊಟಾನ ಪೊಲೀಸ, ನಿನ್ನ ಮಾತಿಗೆ ಇಲ್ಲ ಬಡಿಸ. ನನ್ನ ಕೆಲಸ.
ಛೇ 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 ಛೇ. ಅಲ್ರಿ ಇವ್ ನಾವು ನಡ ಈ ಪೊಲೀಸ್ ಡ್ಯೂಟಿಯಾರ ಯಾವ ಮಂಗ್ಯಾನ್ ಮಗ ಮಾಡ್ಯಾನ್ರಿ? ಅಲ್ರಿ, ಬೆಳ್ಳ ಬೆಳತಾನ ಹೆಣ, ಬೆಳ್ಳ ಬೆಳತಾನ ಹೆಣ ಕೈದು ಬೆಳಗೋ ಮುಂಜಾನೆ ರಜಾ ಕೊಡು ಅಂದ್ರ ನಮ್ಮ ಸಾಹೇಬಂದ ಒಂದ್ ದೊಡ್ಡ ಕಿರಿಕಿರಿ ನೋಡ್ರಿ. ಅಲ್ರಿ, ಇವ್ ನಾವು ಹಣ ಬೆಳಗನ್ ಕೈದ್ರೆ ಯಾವ ಒಂದು ಬರಲ್ಲ, ಅವು ಬಕರ ಗಿರಕಿ. ಒಂದ್ ಯಾವಾಗ ಬಂದ್ರ ಅವ್ ನಾವು ಒಂದ್ ಒಂದ್ ಐವತ್ತರ ಒಂದ್ ನೂರು ರೂಪಾಯಿ ಉಸುಲು ಮಾಡಿ ಜಗ್ಗೆಗೆ ನಾವು ಅರ್ಧ ಉರ್ದ ಚಸ್ ಹೊಡೆದು ಕಮ್ಮಗೆ ನಾಷ್ಟ ಮಾಡಿ ನಾವು ಹಣ ಬೈ ಮಾಡಿದವ್ರ ಮುತ್ತೇನಂತ ಬೈಂಗಡಾದ್ರಿ ಆರಾಮ್ ನಿದ್ದೆ ಮಾಡ್ಬೇಕಂತ ಮಾಡಿ ನೋಡ್ರಿ.
ಗಡಬಡ ಮಾಡಿ ಬಾರಲಿ ಹುಡುಗಿ ಆಡುನ ಚಳಿಪಾಣಿ.
ಸಾಕತ್ ಅವನು ಅವ್ನು ನಡವ. ಯಾವ ಮಗಳ ಗೌರವ ಎಲ್ಲಿದೆ ನಿನ್ನ ಅವನ ದೊಡ್ಡ ದೊಡ್ಡ ಬಾ. ನಮ್ ಸಾವ್ಕಾರ ಮನಿಗೆ ಹೋಗಿ ಮುಟ್ಲಾಕ ಎಷ್ಟು ಹೊತ್ತಾಕೈತೇನೋ. ಬಾರ್ವೇ ನಿಮ್ಮ ಅವ್ನ್ ದೊಡ್ಡ ದೊಡ್ಡ ಬಾ.
ಹತ್ತೈತಿ ತಂಡಿ ಬಿಸಿಲಿನ ಗುಂಡಿ, ಕೈಯಾಗ ಹಿಡಿತೀನಿ ಉಳ್ಳಿ, ಹೆಸರ ಐತಿ ನಿನ್ನ ತಿಳ್ಳಿ. ಹತ್ತೈತಿ ತಂಡಿ ಬಿಸಿಲಿನ ಗುಂಡಿ, ಕೈಯಾಗ ಹಿಡಿತೀನಿ ಉಳ್ಳಿ, ಹೆಸರ ಐತಿ ನಿನ್ನ ತಿಳ್ಳಿ, ಹೆಸರ ಐತಿ ನಿನ್ನ ತಿಳ್ಳಿ.
ಹತ್ತು ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡೋದು ನೀಟಾಟ. ಹತ್ತು ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡೋದು ನೀಟಾಟ. ಕಲಿಸಿನ ಕಲಿಪಾಟ ನಿಮ್ಮವ್ವ ಮಾಡಿಸ್ಯಾಳ ನಂಗ ಮಾಟ. ಕಲಿಸಿನ ಕಲಿಪಾಟ ನಿಮ್ಮವ್ವ ಮಾಡಿಸ್ಯಾಳ ನಂಗ ಮಾಟ.
ಮಾಡಿದ್ದ ಮರತಾಳ ಒಳ್ಳಿ ಶ್ರವಣಕ್ಕೆ ಬಂದಾಳ, ಮಾಡಿದ್ದ ಮರತಾವ ಒಳ್ಳಿ ದೀಪಾವಳಿ ಬಂದಾಳ, ಹೊಟ್ಟೆ ಉರಸತಾಳ ಬಗಲಗ ಕುಸೊಂದು ತಂದಾಳ, ಹುಡುಗಿ ಹೊಟ್ಟೆ ಉರಸತಾಳ ಬಗಲಗ ಕುಸೊಂದು ತಂದಾಳ. ಮಾಡಿದ್ದ ಮರತಾಳ ಒಳ್ಳಿ ದೀಪಾವಳಿ ಬಂದಾಳ, ಹುಡುಗಿ ಮಾಡಿದ್ದ ಮರತಾಳ.
ಹೊಳ್ಳಿ ಪಾಟಕ್ಕೆ ಬಂದಾಳ, ಹೊಟ್ಟಿ ಉರುಸತಾಳ, ಬಗಲಾಗ ಕುಸಂಗಿ ತಂದಾಳ, ಹೊಟ್ಟಿ ಉರುಸತಾಳ, ಬಗಲಾಗ ಕುಸಂಗಿ ತರ್ತಾಳ.
ನಿನ್ನ ಮಾರಿ ನೋಡಂಗ ಯಪ್ಸಂಗಿಲ್ಲ, ಸರಳ ನೀ ಎದ್ದೋಗ್ಬಿಡು, ಅಷ್ಟ ಕಲ್ಕೊ. ನಿನ್ನ ಜೋಡಿ ಕೊಡುವಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನಿನ್ನ ಗೆಳೆಯ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನಿನ್ನ ಗೆಳೆಯ.
ನಾಗಿ ನಿನ್ನ ಗಿಡದಾಗಷ್ಟ ಭಾರಿ ಮಾವಿನ ಕಾಯಿ, ಬಲ್ಲ ಬಗದ ಕೆಡವರೇನೋ ಸಣ್ಣ ಗಿಡಿಗಾಯಿ. ನಾಗಿ ನಿನ್ನ ಗಿಡದಾಗಷ್ಟ ಭಾರಿ ಮಾವಿನ ಕಾಯಿ, ಬಲ್ಲ ಬಗದ ಕೆಡವರೇನೋ ಸಣ್ಣ ಗಿಡಿಗಾಯಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಬಿಸಿ ಬಾಯಿ, ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ.
ತಡಿಯಪ್ಪ, ಯಾಕೆ ಅವಸರ ಮಾಡಾತಿ? ಹಿಂದಿನ ಬರಾತನಿಲ್ಲ.
ನಡಿ ಮಗಳ ನಡಿ.
ಬಂದೆ. ಯಪ್ಪ, ಪೊಲೀಸರು
ಎಲ್ಲಿ ಯಾವ?
ಇಲ್ಲಿ ಪೀಚೆ ದೇಖೋ ಪೀಚೆ.
ನಾ ನಮ್ ನಮಸ್ಕಾರ ಲೇ ಸಾಹೇಬ್ರ.
ಇಲ್ಲ ಬಂದ ಮಾಡ್ಬಾ.
ನಾ ನಮಸ್ಕಾರ ಏ ಸಾಹೇಬ್ರ.
ನಮಸ್ಕಾರಪ್ಪ. ಏ ಮುದುಕ, ಮೊದಲ ನಿನ್ನ ಲೈಸೆನ್ಸ್ ತೋರಿಸು. ಏನು ನಿನ್ನ ಹೆಸರು?
ನನ್ ಹೆಸರ ಮುರುಗೇಶ್ ರೀ ಅಪ್ಪ.
ಮುರುಗೇಶ. ವಯಸ್ಸೆಷ್ಟು?
ಯೋ ತಿಂಡೆ ನಮ್ಮ ಎಂದು ವಯಸ್ಸಂತಲ್ಲ ಯಾಕೋಲೇ? ಸಾರಿ, ಪೊಲೀಸರಲ್ಲ. ಯಾಕ್ರಿ ಪೊಲೀಸ್ರ, ನಮ್ಮ ವಯಸ್ಸಿಗೆ ನೀವೇನ್ ಮಾಡೋದು? ಯಾಕ ಯಾಕ ಕೇಳಾಕತ್ತೀರಿ?
ಕಂದ ತೆಗಿಬಾರ್ದ, ತೆಗೀದ ಅಂದ್ರ ಜಾರ್ಸ್ಕೊಂಡು ಹೋಗಿ ಬಿದ್ದಿರ.
ಅದು ಹೊರಗ ಐತೆ, ಒಳ್ಳೆ ಅಂತ ತೆಗ್ಯಾಕ ಹೋಗ್ಬೇಡ್ರಿ. ಅದ
ಅಲ್ಲ, ನಾನ್ ಅಂದ್ರೆ ಏನ್ ತಿಳಿದ್ರಿ?
ಪೊಲೀಸ್. ಹಾ ಹೌದು,
ಏ ಮುದುಕ, ಮೊದಲ ಲೈಸೆನ್ಸ್ ತೋರಿಸು.
ಲೈಸೆನ್ಸ್ ಮರಾನ. ನಂದಿನ್ನೂ ಮದುವೆ ಆಗಿಲ್ಲ. ನಮ್ಮಪ್ಪ ಮದುವೆ ಮಾಡ್ಬೇಕಂತನ ಊರೂರು ತಿರ್ಗ್ಯಾರಿ ಗಂಡು ಹುಡುಕಾತನ.
ಹಂಗೂ
ಯಾರ ಅದಿರಿನ?
ಇನ್ನ ಮದ್ವಿನೇ ಆಗಿಲ್ಲ, ಆಯ್ತು.
ನಮ್ ಬೇರೆ ದಸ್ಮನಿ. ಯಾವ ಮಗಳ ಕೇಳಬೇಡ, ಬಾಳ ಮಂದಿ ತಯಾರದಾರ.
ನಿಮ್ಮ ಅಪ್ಪ ಏನ್ ವರ ಹುಡುಕ್ಯಾಡಿ ಮದ್ವಿ ಮಾಡೋದ್ರೊಳಗ ನೀನು ಮುದುಕ್ಯಾಗ ಹೋಗ್ತಿ, ಅವಾಗ ಯಾರ ನಿನ್ನ ಮದ್ವಿ?
ನಮ್ ಡೈರೆಕ್ಟ್ ಗಜ್ಮನೆ.
ನಮ್ದ ಭಜನಾನ.
ಮೊದಲ ಲೈಸೆನ್ಸ್ ತೋರ್ಸ್ರಿ.
ಯಪ್ಪ ಸಾಹೇಬ್ರ, ಮನುಷ್ಯರು ಅಡ್ಡಾಡಕ ಲೈಸೆನ್ಸ್ ತೆಗಿಸ್ತಾರ ಅನ್ನೋದು ನಮಗೆ ಈ ದಿವ್ಸ ಗೊತ್ತಿದ್ದಿಲ್ರಿ ಯಪ್ಪ. ಇನ್ನೊಮ್ಮೆ ಬಂದೇವಂದ್ರೆ ಲೈಸೆನ್ಸ್ ತಕೊಂಡ ಬರ್ತೇವ್ರಿ ಸಾಹೇಬ್ರ.
ಏ ಮುದುಕ, ತಗತ ತಗದ ಇಡಬಾರ್ದು ಅಂತ ಇಟ್ರ ನವಾಕವನ ಎಣ್ಣೆ ಹೆಂಗ ಬಾಯಾಗ ಉರುಗ್ ಬಂದು ಜ್ವಲ್ಲಾಗಿ ಸೋರ್ತೈತಿ ನೋಡು, ಹಂಗ ಸೋರಿತ್ ಮಗನ. ಮೊದಲ ಸರಳ ಲೈಸೆನ್ಸ್ ತೋರ್ಸು.
ಏನ್ರಿ ಸಾಹೇಬ್ರ, ಏನ್ರಿ ಇದ ಮಾತು? ಯಾಕ್ರಿ ದಾರಿ ಒಳಗ ಮನುಷ್ಯರ ಅಡ್ಡಾಡಕ್ಕೂ ನಿಮಗ ಲೈಸೆನ್ಸ್ ತೋರಿಸ್ಬೇಕ?
ಏ ಹುಡುಗಿ ನೋಡಿ ಹೇಳ್ತೀನಿ ಕೇಳು.
ಹೇಳು.
ಈಗ ಲೈಸೆನ್ಸ್ ನಾನು ಗಾಡಿನ ಕೇಳಿಲ್ಲ.
ಆ
ಈಗ ರೋಡ್ ಮ್ಯಾಗ ನಡ್ಕೊಂತ ಹೋಗುದು ಲೈಸೆನ್ಸ್ ಕೇಳತ್ತೀನಿ. ಲೈಸೆನ್ಸ್ ಕುಡ್ಕೊಂಡ್ ಕೇಳಿ ಇಲ್ಲ. ಹಾಗಿಲ್ಲ ಅಂದ್ರ ಹತ್ತು ತಿಂಗಳ ಜೈಲ್ ಶಿಕ್ಷೆ, ಹತ್ತು ಸಾವಿರ ತಗೊಂಡು ಹೊರಗೆ ಬಿಡ್ತೀನಿ, ಗೊತ್ತಿಲ್ಲ? ಮೊದಲು ಸರಳ ಲೈಸೆನ್ಸ್ ತೋರ್ಸು, ಇಲ್ಲ ಅಂದ್ರೆ ನಿನ್ನ ಕೇಸ್ ಬರೆದು ಒಳಗೆ ಹಾಕ್ತೀನಿ ನೋಡು.
ಯಪ್ಪ ಸಾಹೇಬ್ರ, ಮನುಷ್ಯರ ಅಡ್ಡಾಡಕ್ಕೂ ಲೈಸೆನ್ಸ್ ತೆಗಿಸ್ತಾರ ಅನ್ನೋದು ನಮಗ್ ಗೊತ್ತಿದ್ದಿದ್ದಿಲ್ರಿ ಯಪ್ಪ. ಇನ್ನೊಮ್ಮೆ ಬಂದೆ ಅಂದ್ರೆ ಲೈಸೆನ್ಸ್ ತಕೊಂಡ್ ಬರ್ತೀನ್ರಿ ಯಪ್ಪ. ನಮ್ಮನ್ನ ಬಿಟ್ಟು ಬಿಡ್ರಿಯಪ್ಪ, ನಿಮ್ಮ ಕೈ ಮುಗಿತೀನ್ರಿ ಯಪ್ಪ.
ಏ ಮಗನ ಮುರುಗೇಶಿ, ಸರಳ ಲೈಸೆನ್ಸ್ ತೋರಿಸ್ತು, ಇಲ್ಲ ಅಂದ್ರೆ ನಿನ್ನ ಒದ್ದು ಒದ್ದು ಒಳಗೆ ಹಾಕೈತು.
ಯಪ್ಪ ಹಿಂದಕ್ ಸರಿ. ಸಾಹೇಬ್ರ, ಸಾಹೇ ತಮ್ಮ ಅಲ್ಲೇ ಕುಂದ್ರಪ್ಪ ನೀ. ಸಾಹೇಬ್ರ, ನಮ್ಮ ಅಪ್ಪಗ ಏನು ಗೊತ್ತಾಗಲ್ರಿ. ಅರವತ್ತು ವರ್ಷ ಇಲ್ಲ ಅರುಮರು. ನೀವು ಸ್ವಲ್ಪ ತಗೊಳ್ಳಿ ನಿಂದಿರಿ, ನಮ್ಮ ಅಪ್ಪ ಎಲ್ಲ ನಾ ತಿಳಿಸಿ ಹೇಳ್ತೀನಂತ. ಅಪ್ಪ ನೀನವನ ತಲೆ ಬುದ್ಧಿ ಐತೇನಿಲ್ಲ, ನೀನವನ ಗಜ್ಮಾ ಮುತ್ತೆ ಬಾಯ್.
ಏನವ ಮಗಳ?
Deal done, deal done. Okay, thumbs up.
ಯವ್ವ ಮಗಳ, ಈ ಪೊಲೀಸರು ಇಷ್ಟು ಸರಳ ಬಿಡು ಮಕ್ಕಳಲ್ಲಿ ಇವ್ರು.
ಓ
ಇವರ ತಮ್ಮ ಲಾಟಿ ಮ್ಯಾಗ ಮನಸ್ಸು ಮಾಡೋಕ್ಕಿಂತ ಮೊದಲ ಯವ್ವ ಮಗಳ ಮೈ ಕೈ ಮ್ಯಾಗ ಡ್ಯೂಟಿ ಮುಗಿಸ್ಕೊಂಡ್ ಬಾರ ಯವ್ವ.
ಯಪ್ಪ
ಯಪ್ಪ ಸಾಹೇಬ್ರ, ನೀವು ನನ್ನ ಮಗಳು ಕೂಡ ಇಲ್ಲೇ ನಿಂದರ್ರಿ, ನಾನು ಹಿಂಗ ಹೋಗಿ ನಮ್ಮ ಗೌಡ್ರ ಕೈಲಿ ಒಂದ್ ಸಾವಿರ ರೂಪಾಯಿ ಇಸ್ಕೊಂಡ ಹಿಂಗ ಬಂದ್ ಬಿಡ್ತೀನಿ ಅಪ್ಪ.
ಏ ಲಘು ಬಾರ ಮುದುಕ.
ಆಯ್ತ್ರಿಯಪ್ಪ, ಬರ್ಲ್ಯಾ?
ಏ ಹುಡುಗಿ, ಏ ಹುಡುಗಿ, ಈಗ ರೇ ನಿಮ್ಮ ಅಪ್ಪ ಹೋದ, ಈಗ ಐತಿಲ್ಲ ನೀನ್ ಅಂತ ಬಂದ ನೂರು ನೋಟ.
ನೋಡ್ರಿ ಪೊಲೀಸ್, ನಾನೆಲ್ಲ ನಿಮಗೆ ನೋಟ್ ಕೊಡಬೇಕು ಅನ್ಕೊಂಡಿದ್ದೆ, ಆದ್ರೆ ಈ ನಿಮ್ಮ ಡ್ಯೂಟಿ ನೋಡಿ, ಈ ನಿನ್ನ ಸ್ಲಿಮ್ ಬಾಡಿ ನೋಡಿ, ಈ ನಿನ್ನ ಡ್ಯೂಟಿ ನೋಡಿ ನನಗೆ ಲಂಚ ಕೊಡೋದಕ್ಕಿನ್ನ ನೀನು ಮಾಮ ಅಂತ ಕರಿಬೇಕನ್ಸೈತಿ ಮಾಮ.
ಈ ಪೊಲೀಸರ ಮನಸ್ಸು ಜಾಬ್ ಮಾಡ್ಬಿಟ್ಟಲ್ಲಿ ನನ್ನ ಹುಡುಗಿ. ಮತ್ತೇನದ ಇದೇ ಹುರುಪಿನಾಗ ಬೀಳುವಂತ ಗಿಚ್ಚಿ ಗಿಲ್ಗಿಲ್ಲ.
ಗೆಟ್ಟಿಗೆ ಏನಿದ್ರು ತಂಡಗ ತಿಂಡಿ ಹಬ್ಬದ ಮತ್ತೆ ಆಗ್ತದ ಹೊಡಿ.
ಬಿಜಾಪುರ ಬಸ್ ಸ್ಟ್ಯಾಂಡ್ನ್ಯಾಗ ನಿಂತಾಳ ಕಡಿ ಬಿಡುಕಿ, ನಿಂತಾಳ ಕಡಿ ಬಿಡುಕಿ, ಕಾಲೇಜ್ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಬಿಜಾಪುರ ಬಸ್ ಸ್ಟ್ಯಾಂಡ್ನ್ಯಾಗ ನಿಂತಾಳ ಕಡಿ ಬಿಡುಕಿ, ನಿಂತಾಳ ಕಡಿ ಬಿಡುಕಿ, ಕಾಲೇಜ್ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ವಿಜಯಪುರ ಬಸ್ ಸ್ಟ್ಯಾಂಡ್ನ್ಯಾಗ ನಿಂತಾಳ ಕಡಿ ಬಿಡುಕಿ, ನಿಂತಾಳ ಕಡಿ ಬಿಡುಕಿ, ಕಾಲೇಜ್ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಾಶ್ಮೀರ ಹೆಣ್ಣ ಬಿಟ್ಟಿಲ್ಲ ಕಣ್ಣ ಏನು ನಿನ್ನ ಬಣ್ಣ, ಬರನಂಗ ಚಿನ್ನ ಅಂತಿದಿರಣ್ಣ ಕೋಲಾರದ ಮೀನ. ಬಾದಾಮಿ ಹಣ್ಣ ಬಿಟ್ಟಿಲ್ಲ ಕಣ್ಣ ಏನು ನಿನ್ನ ಬಣ್ಣ, ಅಂತಿದಿರಣ್ಣ ಕುಂತಿದಿರಣ್ಣ ಕೋಲಾರದ ಮೀನ. ಮುತ್ತಿನೊಳಗಡೆ ಮೆತ್ತಗ ಮಾಡಿದಿ ಕರೆ ಹೇಳ ನೀನ, ಬರತಿಯಲ್ಲ ನೀನ. ವಿಜಯಪುರ ಬಸ್ ಸ್ಟ್ಯಾಂಡ್ನ್ಯಾಗ ನಿಂತಾಳ ಕಡಿಬಿಡುಕಿ, ನಿಂತಾಳ ಕಡಿಬಿಡುಕಿ, ಕಾಲೇಜ್ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಕಣ್ಣಿಗೆ ಚಸ್ಮಾ, ಕಾಲಾಗ ಚೇಣ ಹಾಕತ್ತ ಈ ಹುಡುಗಿ, ಕಾಟವಾಡಿ ಕುದುರೆ ಹಂಗ ಐತಿ ನಿನ್ನ ನಡಿಗೆ. ಕಣ್ಣಿಗೆ ಚಸ್ಮಾ, ಕಾಲಾಗ ಚೇಣ ಹಾಕ್ಯಾಳ ಈ ಹುಡುಗಿ, ಕಾಟವಾಡಿ ಕುದುರೆ ಹಂಗ ಐತಿ ನಿನ್ನ ನಡಿಗೆ. ದೋಸ್ತಾಗಿ ಮಾತಾಡಿ ಜಾಸ್ತಿ ಮಾಡಿದ ನೀ ಅಂತ ಹುಡುಗಿ, ಅಗ್ನಿಕ ಬಿಟ್ಟು ಹೋಗಿ. ಲಾ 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 ಲಾ.
ಹೌದು ಕಾಕ.
ನೋಡು ಹುಡುಗಿ, ಮತ್ ನಾಳೆ ಲೈಸೆನ್ಸ್ ತರು ಬರ್ಲಾರ್ದೆ ಬಂದ್ರ ನಾ ಕೊಡ್ಬೇಕಾಗ್ತದ ಈ ಲಾಟಿಗೆ ನನ್ನ ಡ್ಯೂಟಿ.
ಹಾ.
ಹುಷಾರ್, ಹೋಗ್ಬರ್ಲಿ. ಹಾಯ್.
ಏಯ್, ಬಾಯ್ ಬಾಯ್.
ಬಾಯ್ ಬಾಯ್.
ಹಂಗದ.